ಚಿಕ್ಕಪೇಟೆಗೆ ಇಳಿಯೋಣ ಅಂತ ಕರ್ಕೊಂಡು ಅರ್ಜೆಂಟಲ್ಲಿ ಎಲ್ಲಿ ಇಳ್ದಿದ್ದೀವಿ? ಮಂತ್ರಿ ಸ್ಕ್ವೇರಲ್ಲಿ ಇಳ್ದಿದ್ದೀವಿ. ಏನು ಇದು ಸೈಜ್ ಕಮ್ಮಿ ಇದೆಯಾ ಅಂತ?
XL.
ಏನು ಪ್ರೈಸಸ್ ಇದೆ ಎಲ್ಲ?
750.
ಅಲ್ಲಿ shopping ಮುಗಿಸ್ಕೊಂಡು ನೋಡಿ ಇಷ್ಟು ಲಗೇಜ್. ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಇವತ್ತು ಏನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಮ್ಮ ಅಕ್ಕ ಅಮ್ಮ ಬ್ಯಾಂಗ್ಳೂರಿಗೆ ಬಂದಿದ್ದಾರೆ, ನಮ್ಮ ಮನೇಲಿದ್ದಾರೆ. ಸೊ ನಾವು ಅಲ್ಲಿಂದ ಇವತ್ತು ಚಿಕ್ಕಪೇಟೆ ಶಾಪಿಂಗಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಅಕ್ಕ ಏನೋ ಮೆಟೀರಿಯಲ್ಸ್ಗಳನ್ನೆಲ್ಲ ತೊಗೊಬೇಕಂತೆ. ನಾನು ಏನೇನು ಮೆಟೀರಿಯಲ್ಸ್ಗಳನ್ನೆಲ್ಲ ತೊಗೋತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಹೆಂಗಿದೆ ನಮ್ಮದು ಹೊಸ ಮನೆ? ಚೆನ್ನಾಗಿದೆಯಾ? ಹಾಂ, ಅದೇ ದೂರ ಆಯ್ತಲ್ವ? ಏನು ತಿಂತಾ ಇದೆಯಾ ನೀನು? ಜಾಮೂನ್ ತಿಂತಾ ಇದ್ದಾಳೆ ನೋಡಿ ಇವಳು. ಜಾಮೂನ್, ಜಾಮೂನ, ಜಾಮೂನ, ಜಾಮೂನು.
ಜಾಮನ್. ಜಾಮನ್ ಜಾಮೂನ್.
ಅಮ್ಮ ಹಾಯ್ ಮಾಡಿ. ಏನು ಮಾಡ್ತಾ ಇದ್ರ ಮಮ್ಮಿ? ಪಲಾವ್ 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 ಮಾಡ್ತಾ ಇದ್ದಾರೆ ಕೈ. ಸೊ ಫೈನಲಿ ನಾವು ಇವಾಗ ರೆಡಿಯಾಗಿ ಕ್ಯಾಬ್ ಬುಕ್ ಮಾಡಿದ್ದೀನಿ, ಕ್ಯಾಬ್ ಬರ್ತಾ ಇದೆ. ಇವಾಗ ನಾವು ಚಿಕ್ಕಪೇಟೆಗೆ ಹೋಗಿ ಅಲ್ಲಿಂದ ನಾನು ಸ್ವಲ್ಪ ಐಟಮ್ಸ್ ಡಾಲ್ಸ್ನೆಲ್ಲ ತೊಗೊಬೇಕು ಅಂತ ಇದ್ದಾಳೆ, ಎಲ್ಲ ಐಟಮ್ಸ್ನ ತೊಗೊಂಡು ನೋಡಿಕೊಂಡು ನಾವು ನೆಕ್ಸ್ಟು ಹೋಗೋಣ ಅಂತಿದ್ದೀವಿ. ಸೊ ನೋಡಿ, ಒಂದು ಬ್ಯಾಗು, ಒಂದೇ ಒಂದು ಲಗೇಜ್ ಇಡೋಕ್ಕೆ ಮೆಜೆಸ್ಟಿಕ್ಕಿಂದ ಬಂದು ಮತ್ತೆ ಚಿಕ್ಕಪೇಟೆಗೆ ಹೋಗುವಂಥ ಹೆಣ್ಮಕ್ಳು ಇವ್ರುಗಳು. ಒಂದೇ ಒಂದು ಲಗೇಜ್ ಇಟ್ಕೊಂಡು ಹೋಗೋಕ್ಕಾಗಲ್ಲ ಇವ್ರ ಕೈಲಿ. ಏನು ಸೋಂಬೇರಿಗಳಲ್ವ ಫ್ರೆಂಡ್ಸ್? ಹಾಂ, ಸೊ ಲಗೇಜ್ ರೂಮಿಗೆ ಇಟ್ಟು ಇವಾಗ ಮೆಟ್ರೋ ಹತ್ತಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ. ಹೆಂಗಿತ್ತು ಮಮ್ಮಿ ಒನ್ ಡೇ ಟ್ರಿಪ್ಪು ಬೆಂಗಳೂರಿಗೆ? ಟ್ರಾಫಿಕ್ಕು, ಕೆಂಗೇರಿ ಮೋರಿ ಸ್ಮೆಲ್ಲು. ಹಾಂ,
ನಿಮಗೆ
ಚಿಕ್ಕಪೇಟೆಗೆ ಇಳಿಯೋಣ ಅಂತ ಕರ್ಕೊಂಡು ಅರ್ಜೆಂಟಲ್ಲಿ ಎಲ್ಲಿ ಇಳ್ದಿದ್ದೀವಿ? ಮಂತ್ರಿ ಸ್ಕ್ವೇರಲ್ಲಿ ಇಳ್ದಿದ್ದೀವಿ. ಏನ್ ಅನ್ನಿಸ್ತಿದೆ?
ನಿಮ್ಮಂತ ಜನರ ಜೊತೆ ಬರ್ತೀವಲ್ಲ, ನೋಡ್ಕೋಬೇಕು.
ಹೆಂಗೆ ಹೆಂಗೆ ಮಮ್ಮಿ ಏನು
ಮತ್ತೆ ಸ್ಕೂಲ್ ಸೀದಾ ಅಲ್ಲಿ ಇದೇ ಹೋಗುತ್ತೆ ಅಲ್ವಾ?
ನಾವು ಪಾಸ್ವರ್ಡ್ ತಗೊಂಡಿಲ್ಲ, ಹಂಗೆ ಹೋಗಿ.
ಹೋಗುತ್ತೆ.
ಹೋಗ್ಬೇಕಾಗಿರೋದೇ ಎಲ್ಗೋ, ಬರ್ತಿರೋದೇ ಎಲ್ಗೋ. ಮಂತ್ರಿ ಸ್ಕ್ವೇರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬರೋ ಐಡಿಯಾನೇ ಇರಲಿಲ್ಲ, Miss ಆಗಿ ಮಂತ್ರಿ ಮಲ್ಲಿಗೆ ಹೋಗೋ ಅಂತ ಇದು ಸಿಕ್ತು ಮಾಡಿದ್ದೀನಿ. ಒಯ್ ನಿಧಾನ.
We are in Malleshwara. ಸ್ಟುಡಿಯೋದಲ್ಲಿ ಯಾವಾಗಲೂ ಹಿಂಗೆ ಕ್ಯೂ ನಿಂತಿರ್ತಾರೆ ಜನ, ಯಾಕೆ ಅಂತಾನೆ ಗೊತ್ತಾಗಲ್ಲ.
ರೂಮ್ಸ್ ಇಲ್ಲ, ಟ್ರಯಲ್ ರೂಮ್ಸ್ ಒಂದೇ ಒಂದಿರೋದು.
ಯಾಕೆ ಮಮ್ಮಿ?
ಟ್ರಯಲ್ ರೂಮು ಒಂದೇ ಒಂದಿರೋದು, ಅದಕ್ಕೆ ಹಂಗೆ ಕ್ಯೂ ನಿಂತಿರ್ತಾರೆ.
ಗೊತ್ತೇ ಇರಲಿಲ್ಲ. ಯಶುಮ, ಹೆಂಗಿದೆ? ಕೋಕ್ ಚೆನ್ನಾಗಿದೆ, ಬರ್ಗರ್ ಚೆನ್ನಾಗಿದೆ ಹೇಳು. ತಿನ್ನಕ್ಕೂ ಬಿಡಲ್ವಲ್ಲ ಅಂತ ಬೇಕು. ಮಮ್ಮಿ, ಚೆನ್ನಾಗಿದೆ ಮಮ್ಮಿ ಬರ್ಗರು?
ಹಾಂ, ಚೆನ್ನಾಗಿದೆ.
ಸೊ ನಾವು ಫೈನಲಿ ಚಿಕ್ಕಪೇಟೆಗೆ ಬಂದಿದ್ದೀವಿ. ಚಿಕ್ಕಪೇಟೆಯಲ್ಲಿ ನಾವು ಚಿಕ್ಕಪೇಟೆಯಲ್ಲಿ ಇದ್ದೀವಿ ನೋಡಿ. ಯೂಟ್ಯೂಬ್ ಎಂಥದ್ದು, ಯೂಟ್ಯೂಬ್ ಬ್ಲಾಗ್ ನೋಡ್ಕೊಂಡು ಅಂಗಡಿ ಹುಡುಕ್ತಾ ಇದ್ದಾರೆ. ಒಂದಕ್ಕೆ ನ್ಯಾಯವಾಗಿ ಸಿಕ್ತಿಲ್ಲ. ಬಟ್ ಆನ್ಲೈನಲ್ಲಿ ಬೇರೆ ಥರ ತೋರಿಸ್ತಾ ಇದೆ, ಇಲ್ಲೇ ಬೇರೆ ಥರ ತೋರಿಸ್ತಾ. ಇಲ್ಲಿ ಒಳಗಡೆ ಹುಡುಕೊಂಡು ಇದೊಂದು ಶಾಪಿಗೆ ಬಂದಿದ್ದೀವಿ. ಕಡಿಮೆ ರೇಟ್ ಇದೆ, ನಾನು ನಿಮಗೆ ಹೇಳ್ತೀನಿ, ನೀವು ಬಂದು ಪರ್ಚೇಸ್ ಮಾಡಿ. ಯೂಟ್ಯೂಬ್ ನೋಡ್ಕೊಂಡು ಯಾರು ಚಿಕ್ಕಪೇಟೆಗೆ ಅಂಗಡಿಗೆ ಬರಬೇಡಿ, ಇಂಥವು ಇರ್ತವೆ, ಬರ್ತಾರೆ ಅವ್ರುಗಳು. ನೋಡಿ, ಗಲ್ಲಿ ಗಲ್ಲಿ ಬಂದು ಇವಾಗ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಫೋರ್ತ್ ಫ್ಲೋರ್ ಅಂತೆ.
ನೋಡಿ, XXL ಇದು ಸೈಜ್ ನೋಡಿ.
ಸೈಜ್ ಸಾಕಾಗುತ್ತಲ್ಲಮ್ಮ? XXL.
ಇದೆ XL.
XXL ಇದು.
ಡಬಲ್ ಇಲ್ಲ.
ಇಲ್ಲ.
750, 650, 450, ಬೇರೆ ಬೇರೆ ಡಿಸೈನ್ ಬರುತ್ತೆ ನಿಮಗೆ.
ಕಲರ್ ಕಾಟನ್ ಅಲ್ಲ?
ಏನು ಪ್ರೈಸಸ್ ಇದೆ ಎಲ್ಲ?
750 madam.
Okay.
ಅಲ್ಲ, ಯಾವ ಮೆಟೀರಿಯಲ್ ಇದು?
Silk cotton.
Lining XXL
XL.
Organza.
Organza dupatta.
Mummy, ಬೆಂಕಿ ಬೆಂಕಿ.
ಶಾಂತಕ್ಕಂಗೆ ಬರೀ ಕಳ್ಸೋದೇ ಆಗ್ತಾ ಇದೆ.
ಅವ್ರು ಸರಿ. ಫೈನಲಿ ಚಿಕ್ಕಪೇಟೆಯಲ್ಲಿ shopping ಮುಗಿಸ್ಕೊಂಡು ನೋಡಿ, ಇಷ್ಟು ಲಗೇಜ್ ತಗೊಂಬಿಟ್ಟು ಇನ್ನು ಮುಂದೆ ಲಗೇಜ್ ತಗೊಂಡು ಹೋಗ್ತಾ ಇದ್ದೀವಿ. ಹೋಗಿ ಇನ್ನ ಹೋಗು. ಸೊ ಇವತ್ತು ಫುಲ್ ಮಳೆ ಬಂದಿರೋದ್ರಿಂದ ಎಲ್ಲ ಫುಲ್ ಗೊಚ್ಚೆ ಆಗಿ ನಿಂತುಬಿಟ್ಟಿದೆ. ಮಳೆ ಬಂದ್ಬಿಟ್ರಂತೂ ಚಿಕ್ಕಪೇಟೆಯಲ್ಲಿ ನಡೆಯೋಕ್ಕೆ ಆಗಲ್ಲ, ಫುಲ್ ಗೊಚ್ಚೆ ಗುಂಡಿ ಆಗೋಗ್ಬಿಟ್ಟಿರುತ್ತೆ. ಸೊ ನಾವಿವಾಗ ಬಂದಿರೋದು ಹೂವಿನ ಮಾರುಕಟ್ಟೆಗೆ, ಫ್ಲವರ್ ಶಾಪ್ಸಿಗೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಎಲ್ಲದನ್ನು ಹೂವು ಮಾರ್ತಿದ್ದಾರೆ ನೋಡಿ. ಇಬ್ರು ಕೊನೆಗೂ ಹಾಸನ್ ಬಸ್ ಹತ್ತುತ್ತಾ ಇದ್ದಾರೆ. ಫುಲ್ ಎಲ್ಲ ಫುಲ್ಲು shopping ಮಾಡ್ಕೊಂಡು ಇದೆ. ಫೈನಲಿ shopping ಆಗಿ ಏನ್ ಅನ್ನಿಸ್ತಾ ಇದೆ? ಫುಲ್ ಇಬ್ರು ಅರ್ಜೆಂಟ್.
ಫುಲ್ ಸುಸ್ತಾಗಿದೆ.
ಹಾ, ಹೌದು.
ಅರ್ಜೆಂಟಲ್ಲಿ ಈಗ ಮನೆಗೆ ಹೋಗ್ಬೇಕು. ಫುಲ್ ಸುಸ್ತಾಗಿದೆ, ಅರ್ಜೆಂಟಲ್ಲಿ ಮನೆಗೆ ಹೋಗ್ಬೇಕು.
ನಿಮಗೆ? ಹಾ, ಅವ್ರು ಮಾತಾಡಂಗೆ ಇಲ್ಲ. ಅದು ಫುಲ್ ರಶ್ ಆಗಿದೆ ಬಸ್ಸು, ಜಾಗನೇ ಇಲ್ಲ. ಮಮ್ಮಿ,
ಹೈ, ಬಾಯ್ ಮಾಡ ನನ್ನ ಬ್ಲಾಗಿಗೆ.
ಬಸ್ಸೆಲ್ಲ ಫುಲ್ ರಶ್ ಆಗಿತ್ತು. ಆಮೇಲಿಂದ ಅವ್ರನ್ನ ಹತ್ತಿಸ್ಬಿಟ್ಟು ನಾನು ಮನೆಗೆ ಬಂದೆ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕೂಡ ಶೇರ್ ಕೂಡ ಮಾಡಿ.
ಇಲ್ಲ, ಆಗ್ತಾ ಇಲ್ಲ.
ಸೊ ಓಕೆ then, ಮತ್ತೆ ಸಿಗುವ. ಬಾಯ್.